ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಹೊಸ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಲಕ್ಷ ಲಕ್ಷ ಆದಾಯ ಗಳಿಸಿದ್ದ ಸಿದ್ದನಗೌಡ ಕಳ್ಳಿಮನಿಯವರ ಕುಟುಂಬ ಹಾವೇರಿ ಜಿಲ್ಲೆ ಹಿರೇಕೆರೂರು ಮತ್ತು ರಟ್ಟಿಹಳ್ಳಿ ತಾಲೂಕಿನ ನೂರಾರು ಗ್ರಾಮಗಳಲ್ಲಿ ಹೊಸ ತೋಟಗಾರಿಕಾ ಕೃಷಿ ಚಟುವಟಿಕೆಗಳಿಂದ ಲಕ್ಷ ಲಕ್ಷ ಆದಾಯ ಗಳಿಸಲು ನೆರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕ್ಷೇತ್ರ ಯೋಜನಾ ಅಧಿಕಾರಿಗಳಾದ ಮಂಜುನಾಥ್ ಎಂ ಹಾಗೂ ಕೃಷಿ ಮೇಲ್ವಿಚಾರಕರಾದಂತಹ ಧರ್ಮಪ್ಪ ಜೋಗರ್ ಮತ್ತು ಸೇವಾ ಪ್ರತಿನಿಧಿಯಾದಂತಹ ಶ್ರೀಮತಿ ಗೀತಾ ಬೆಳಗುತ್ತಿ ಇವರು ತಾಲೂಕಿನ ರೈತರಿಗೆ ವಿವಿಧ ರೀತಿಯ ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚಿನ ಆಸಕ್ತಿ ಹುಟ್ಟಿಸುವಲ್ಲಿ ಯಶಸ್ವಿ ಕಂಡಿದ್ದಾರೆ.
2 ಎಕರೆಯಲ್ಲಿ ಅಂದ್ರೆ ತುಂಡು ಭೂಮಿಯಲ್ಲಿ ಹಿಂಡು ಬೆಳೆಗಳು ಅನ್ನೋ ಹಾಗೆ ನಮ್ಮ ರೈತರು ಕೂಡ ಯಾಕಂದ್ರೆ ಈ ರೀತಿಯಲ್ಲಿ ಮಾಡಬೇಕು.
ಕೃಷಿ ಚಟುವಟಿಕೆಗೆ ಬೇಕಾದಂತಹ ಹಣಕಾಸಿನ ನೆರವನ್ನು ಯೋಜನೆಯ ಮೂಲಕ ಬ್ಯಾಂಕಿನಿಂದ ಹಣ ನೀಡಿ ವಿವಿಧ ರೀತಿಯ ಹೊಸ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ವಾರ್ಷಿಕವಾಗಿ ಲಕ್ಷದವರೆಗೂ ಆದಾಯ ಗಳಿಸುವುದಕ್ಕೆ ಹಾಗೂ ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚಿನ ಸಾಧನೆ ಮಾಡಲು ಸಾವಿರಾರು ರೈತರಿಗೆ ಸ್ಫೂರ್ತಿಯಾಗಿದ್ದಾರೆ. ಈ ಯೋಜನೆಯಿಂದ ರಟ್ಟಿಹಳ್ಳಿ ತಾಲೂಕು ಅಂಗರಗಟ್ಟಿ ಗ್ರಾಮದ ಸಿದ್ದನಗೌಡ ಕಳ್ಳಿಮನಿ ಇವರು 2 ಎಕರೆ 5 ಗುಂಟೆ ಜಮೀನಿನಲ್ಲಿ ಹೊಸ ತೋಟಗಾರಿಕೆ ಬೆಳೆಗಳಲ್ಲಿ ವಾರ್ಷಿಕವಾಗಿ 7 ಲಕ್ಷದವರೆಗೂ ಆದಾಯವನ್ನು ಗಳಿಸುತ್ತಿರುವ ಇವರು ತಮ್ಮ ಪತ್ನಿಯವರಾದ ಮಾಲಾರವರು ಭುವನ್ ಸ್ವಸಹಾಯ ಸಂಘದ ಸದಸ್ಯರಾಗಿದ್ದು, ಇವರು ತನ್ನ ಪತಿ ಹಾಗೂ ಮಕ್ಕಳಾದ ಪ್ರವೀಣ್ ಮತ್ತು ಕಿರಣ್ ಈ 4 ಜನ ತಮ್ಮ 2 ಎಕರೆ 5 ಗುಂಟೆ ಜಮೀನಿನಲ್ಲಿ ಹೊಸ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರೇರಣೆಯಿಂದ ಇವರು ಪ್ರತಿ ವರ್ಷ ಈ ಜಮೀನಿನಲ್ಲಿ 7 ಲಕ್ಷಕ್ಕಿಂತ ಹೆಚ್ಚಿನ ಆದಾಯವನ್ನು ಮಾಡುತ್ತಿದ್ದಾರೆ. ಸಿದ್ದನಗೌಡರ ಮಕ್ಕಳು ಪದವೀಧರರು ಆಗಿದ್ದು, ಇವರು ಉದ್ಯೋಗವನ್ನು ಹುಡುಕಿಕೊಂಡು ತಮ್ಮ ಗ್ರಾಮವನ್ನು ಬಿಟ್ಟು ಬೆಂಗಳೂರಿನಲ್ಲಿ ಒಂದು ಕಂಪ್ನಿಯಲ್ಲಿ ಕೆಲಸವನ್ನು ಮಾಡುತ್ತಿದ್ದರು. ಆದರೆ ಕೋವಿಡ್ ವೇಳೆಯಲ್ಲಿ ಇವರು ಕೆಲಸ ಮಾಡುತ್ತಿರುವ ಕಂಪ್ನಿಯಲ್ಲಿ ಕೆಲಸಗಳು ನಿಂತ ಕಾರಣ ಅವರು ಮತ್ತೆ ತಮ್ಮ ಸ್ವಂತ ಗ್ರಾಮಕ್ಕೆ ಬಂದು ಇಲ್ಲಿ ಯಾವುದಾದರೂ ಹೊಸ ಉದ್ಯೋಗ ಮಾಡಬೇಕು ಎಂದು ಯೋಚನೆಯನ್ನ ಮಾಡುತ್ತಿದ್ದಾಗ ಅವರಿಗೆ ತಮ್ಮ 2 ಎಕರೆ 5 ಗುಂಟೆ ಜಮೀನಿನಲ್ಲಿ ಇವರ ತಂದೆ ತಾಯಿಯವರು ಈ ಹಿಂದೆ ಬೆಳೆಯುತ್ತಿದ್ದ ಬೆಳೆಗಳಾದ ಜೋಳ, ಹತ್ತಿ, ಮೆಣಸಿನಕಾಯಿ ಮತ್ತು ಬದನೆಕಾಯಿ, ಟೊಮ್ಯಾಟೊ ಬೆಳೆಗಳನ್ನು ಬೆಳೆಯುವುದರಿಂದ ಹೆಚ್ಚಿನ ಲಾಭವಿರಲಿಲ್ಲವೆಂದು ಅರಿತಂತಹ ಇವರು ಈ ಜಮೀನಿನಲ್ಲಿ ಹೊಸ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಬೇಕು ಎಂದು ನಿರ್ಧಾರವನ್ನ ಮಾಡಿದರು. ಆದ್ದರಿಂದ ಸಾಮಾನ್ಯವಾಗಿ ಪ್ರತಿ ವರ್ಷ ಎಲ್ಲ ಋತುಮಾನಗಳಲ್ಲೂ ಮಾರುಕಟ್ಟೆಯಲ್ಲಿ ಕಾಣಸಿಗುವಂತಹ ಹಣ್ಣುಗಳಾದ Apple, dragon fruits, star fruits, orange, ಚಕೋತ ಮತ್ತು ಪೇರಲ್ ಹಣ್ಣುಗಳು ಅಂದರೆ ಯಾರಿಗೆ ತಾನ ಇಷ್ಟ ಇಲ್ಲ ಹೇಳಿ? ಹಾಗಾಗಿ ಸಿದ್ದನಗೌಡರ ಮಕ್ಕಳಾದ ಪ್ರವೀಣ್ ಮತ್ತು ಕಿರಣ್ ಇಬ್ಬರು ತಮ್ಮ ತಂದೆ ತಾಯಿಯವರ ಮಾರ್ಗದರ್ಶನದಂತೆ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರೇರಣೆಯಿಂದ ಹೊಸ ತೋಟಗಾರಿಕಾ ಕೃಷಿ ಚಟುವಟಿಕೆಗಳಿಗೆ ಬೇಕಾದ ಹಣಕಾಸಿನ ನೆರವನ್ನು ಯೋಜನೆಯ ಮೂಲಕ ಬ್ಯಾಂಕ್ನಿಂದ ಪಡೆದು ತಮ್ಮ 2 ಎಕರೆ 5 ಗುಂಟೆ ಜಮೀನಿನಲ್ಲಿ 2000 ಡ್ರ್ಯಾಗನ್ ಫ್ರೂಟ್ಸ್, 150 ಆಪಲ್, 50 ಆರೆಂಜ್, 10 star fruits, 130 ಪೇರಲ, 10 ಚಕೋತ ಹೀಗೆ ಅನೇಕ ವಿಧದ ಹಣ್ಣಿನ ಗಿಡಗಳನ್ನು ಬೆಳೆದು ಈ ಹಣ್ಣುಗಳನ್ನು ಮಾರುಕಟ್ಟೆಗೆ ಕಳಿಸುವುದಲ್ಲದೆ ಅತಿ ಹೆಚ್ಚು ಹಣ್ಣುಗಳನ್ನು ಸ್ಥಳೀಯ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಇವರ ತೋಟಕ್ಕೆ ನೇರವಾಗಿ ಬಂದು ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ಬೆಲೆಗೆ ಹಣ್ಣುಗಳನ್ನು ಖರೀದಿ ಮಾಡುತ್ತಿದ್ದಾರೆ.
ಸರ್, ನಮ್ಮ ಕಡೆ ಎಲ್ಲ ರೆಡಿ ಫ್ರೆಶ್ ಫ್ರೂಟ್ಸೇ ಸಿಗುತ್ತೆ. ನೀವು ಫ್ರೂಟ್ ಇದ್ದ ಟೈಮಲ್ಲಿ ಬಂದು ನಮಗೆ ಕೇಳಿದರೆ, ಮೀನ್ಸ್ ನೀವು ಭೈರವಿ ಚಾನಲ್ಗೆ ನಾನು ನಂಬರನ್ನು ಕೊಟ್ಟಿರ್ತೇನೆ. ನಂಬರ್ ಮುಖಾಂತರ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿದರೆ ಫ್ರೆಶ್ ಫ್ರೂಟ್ಸ್ ಸಿಗುತ್ತೆ ನನ್ನ ಕಡೆ ಎಲ್ಲ. ಇದೆಲ್ಲ ಫ್ರೆಶ್ ಫ್ರೂಟ್ಸ್ ಇರುತ್ತೆ. ಇದನ್ನು ನಾನು ಮಾರ್ಕೆಟಲ್ಲಿ ಸಿಗೋದಕ್ಕಿಂತ ಕಡಿಮೆ ದರದಲ್ಲಿ ನಾವು ಫ್ರೂಟ್ಸನ್ನು ಕೊಡ್ತಾ ಇರ್ತೇವೆ. ಇದೇ ರೀತಿಯಾಗಿ ನನ್ನದು ಸ್ಟಾರ್ ಫ್ರೂಟ್, ಆಪಲ್, ಆರೆಂಜ್ ಇವೆಲ್ಲ ಸಿಗ್ತಾ ಇರ್ತವೆ. ಇದು ಡ್ರ್ಯಾಗನ್ ಫ್ರೂಟ್ ಕೂಡ ಸಿಗುತ್ತೆ. ನೀವು ತೋಟಕ್ಕೆ ಬಂದು ಕೇಳಿದರೆ ಒಂದು ಉತ್ತಮವಾದ ಸಜೆಷನನ್ನು ಕೊಡ್ತೇನೆ. ಯಾವ ರೀತಿ ಯಾವ ಬೆಳೆಯನ್ನು ಬೆಳಿಬೇಕು ಏನು ಅಂತೇಳಿ ಸಜೆಷನ್ ಕೂಡ ಕೊಡ್ತಾ ಇರ್ತೀವಿ. ಮತ್ತು ಉತ್ತಮವಾದ ದರದಲ್ಲಿ ಒಂದು ಹಣ್ಣನ್ನು ಕೂಡ ಕೊಡ್ತೇವೆ ನಾವು. ನಿಮಗೆ ಜಾಸ್ತಿ ಬಲ್ಕಾಗಿ ಬೇಕಪ್ಪ ಅಂತ ಹೇಳಿದರೆ ಫ್ರೂಟ್ಸು ನಾವು ಹೋಮ್ ಡೆಲಿವರಿ ಕೂಡ ನಾವು ಕೊಡ್ತಾ ಇದ್ದೀವಿ.
ಇದರಿಂದ ಸಿದ್ದನಗೌಡ ಕಳ್ಳಿಮನಿ ರೈತನಿಗೆ ಪ್ರತಿ ವರ್ಷ 7 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಬರುತ್ತಿದೆ. ಮತ್ತು ಮೊದಲು ಈ ಒಣ ಭೂಮಿಯಲ್ಲಿ ಕೃಷಿ ಚಟುವಟಿಕೆ ಕೈಗೊಳ್ಳುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಆರಂಭದಲ್ಲಿ ನೀರಿನ ಸಮಸ್ಯೆ ಎದುರಾಗಿತ್ತು. ಆಗ ಕೊಳವೆ ಬಾವಿಯನ್ನ ಕೊರೆಸಿದರು. ಈ ಜಮೀನಿನಲ್ಲಿ ಕಡಿಮೆ ಪ್ರಮಾಣದ ನೀರು ಇರುವುದರಿಂದ ಅದನ್ನು ಹನಿ ನೀರಾವರಿ ಮುಖಾಂತರ ಹಣ್ಣಿನ ಗಿಡಗಳಿಗೆ ನೀರನ್ನು ಬಿಡುತ್ತಾ ಬೆಳೆಗಳನ್ನು ಯಶಸ್ವಿಯಾಗಿ ಬೆಳೆಯುತ್ತಾ ಹಾಗೂ ಹೊರಗಿನ ಕೆಲಸಗಾರರನ್ನು ಕೆಲಸಕ್ಕೆ ಹಚ್ಚದೆ ಸಾಮಾನ್ಯರು ಮಾಡುವ ಎಲ್ಲ ಕೆಲಸಗಳನ್ನು ಸಿದ್ದನಗೌಡ ಹಾಗೂ ಅವರ ಪತ್ನಿಯಾದ ಮಾಲಾ ಮತ್ತು ಮಕ್ಕಳಾದ ಪ್ರವೀಣ್ ಮತ್ತು ಕಿರಣ್ ಈ 4 ಜನರೇ ನಿರ್ವಹಿಸುತ್ತಿದ್ದು, ಇವರ ಮಾತಿನಲ್ಲಿ ಮತ್ತು ಇವರ ಕರ್ತವ್ಯದಲ್ಲಿ ಸದಾ ಆತ್ಮವಿಶ್ವಾಸ ಎದ್ದು ಕಾಣುತ್ತಿದೆ. ಇವರ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗಲಿ. ಇವರ ಸಾಧನೆಯು ಇತರೆ ಸಾವಿರಾರು ವಿದ್ಯಾವಂತ ಯುವಕರು ಹೊಸ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ಸ್ಫೂರ್ತಿಯಾಗಲಿ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಟ್ರಸ್ಟ್ ವತಿಯಿಂದ ಹಾಗೂ ಭೈರವ್ ನ್ಯೂಸ್ ವತಿಯಿಂದ ಶುಭವನ್ನು ಹಾರೈಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ SK fruits farm, Angaragatti ಗ್ರಾಮ, ರಟ್ಟಿಹಳ್ಳಿ ತಾಲೂಕು, ಹಾವೇರಿ ಜಿಲ್ಲಾ. Mobile number 9663213409 ಮತ್ತು 8105024092.
ದೇಶಾದ್ಯಂತ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಶ್ರೀ ಧರ್ಮಸ್ಥಳ ಕ್ಷೇತ್ರದ ಟ್ರಸ್ಟ್ ವತಿಯಿಂದ ಕೃಷಿ ಕ್ಷೇತ್ರಕ್ಕೆ, ಆಮೇಲೆ ಈ ರೈತರಿಗೆ ಹೆಚ್ಚಿನ ಧನ ಸಹಾಯ ಮಾಡ್ತಾ ಬಂದು ಮತ್ತು ಕೃಷಿ ಬಗ್ಗೆ ಪ್ರತಿ ಒಂದು ಮಾಹಿತಿ ಕೊಡ್ತಾ ಬಂದಂಥ ಧರ್ಮಪ್ಪ ಜೋಗಿಯರವರು ಕೃಷಿ ಮೇಲ್ವಿಚಾರಕರಾಗಿ ಈ ತಾಲೂಕಿನಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಇವರಿಂದ ಭಾಳಷ್ಟು ರೈತರಿಗೆ ಅನುಕೂಲ ಆಗಿದೆ. ಈ ಬೆಳೆ ಬಗ್ಗೆ, ಈಗ ಫ್ರೂಟ್ ಬೆಳೆಯೋದ್ರ ಬಗ್ಗೆ ಇವರು ಬಹಳಷ್ಟು ಹಣದ ಬ್ಯಾಂಕಿಂದ ಸಹಾಯಧನ ಮಾಡಿಸಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅವರು ಒಂದು ಭುವನ ಅಂತ ಒಂದು ಸ್ವಸಹಾಯ ಸಂಘವನ್ನು ಕಟ್ಟಿದ್ದಾರೆ. ಅದರಲ್ಲಿ ಮಾಲವನವರು, ಸಿದ್ದನಗೌಡರ ಧರ್ಮಪತ್ನಿ ಆದಂಥ ಮಾಲವರು ನಮ್ಮ ಸಂಘದ ಸದಸ್ಯರಾಗಿ ಅವರು ಸೇರ್ಪಡೆಯಾಗಿ ಈಗ ಮೂರು ವರ್ಷ ಆಗಿದೆ. ಇದರಲ್ಲಿ ಕೂಡ ನಮ್ಮ ಬ್ಯಾಂಕ್ ಮುಖಾಂತರ, ಅಂದರೆ ನಮ್ಮ ಸ್ವಸಹಾಯ ಸಂಘದ ಸದಸ್ಯರೆಲ್ಲರೂ ಕೂಡ ನಾವು ಬ್ಯಾಂಕ್ ಮುಖಾಂತರ ಸಂಘದ ಸಾಲ ಸಂಘವನ್ನು ಬ್ಯಾಂಕಿಗೆ ಅಟ್ಯಾಚ್ಮೆಂಟ್ ನಾವೇನು ಮಾಡಿದ್ದೇವೆ ಅಂದರೆ ಸಾಲಗಳ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೇವೆ. ಆರ್ಥಿಕ ನೆರವನ್ನು, ಕಿರು ಆರ್ಥಿಕ ನೆರವನ್ನು ಕೊಡ್ತಾ ಇದ್ದೇವೆ. ಆದರೆ ನಾವು ಗೊತ್ತಾಗುತ್ತೆ, ಯಾಕಂದರೆ ನಾವು ನಮ್ಮ ಪೂಜ್ಯರು ಏನು ಮಾರ್ಗದರ್ಶನ ನೀಡ್ತಾ ಇದ್ದಾರೋ ಆ ರೀತಿಯಲ್ಲಿ ನಾವು ಸಣ್ಣ ಹಿಡುವಳಿದಾರರನ್ನ ಸೇರಿಸಿ ನಾವು ಪ್ರಾತ್ಯಕ್ಷಿಕವಾಗಿ ರೈತರಿಗೆ ಮಾಹಿತಿ ಮಾರ್ಗದರ್ಶನ ನೀಡುವಂಥದ್ದು, ಮತ್ತು ತಾಕುಗಳನ್ನು ಭೇಟಿ ಮಾಡಿಸುವಂಥದ್ದು, ಅಧ್ಯಯನ ಪ್ರವಾಸವನ್ನು ಅವರಿಗೆ ಹೋಗಿ ಕರ್ಕೊಂಡೋಗಿ ತಾಕುಗಳಿಗೆ ಭೇಟಿ ಮಾಡಿ ಅಲ್ಲಿ ವಿವಿಧ ಬೆಳೆಗಳ ಬಗ್ಗೆ ಆಗಿರ್ಬೋದು ಅಥವಾ ವಿವಿಧ ಕೃಷಿ ಚಟುವಟಿಕೆ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಟ್ಟು ಈ ರೀತಿಯಲ್ಲಿ ನಾವೇನು ಮಾಡ್ತಾಯಿದ್ದೇವೆ ಅಂದರೆ ಕೃಷಿಕರಿಗೆ ಮಾಹಿತಿ ಮಾರ್ಗದರ್ಶನ ನೀಡುವಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ. ಅದ್ರ ಜೊತೆಗೆ ಇವತ್ತು ನಮ್ಮ ಮಾಲವರು ಅಂದರೆ ಅವರ ಸಿದ್ದನಗೌಡ ಧರ್ಮಪತಿ ಆದವರು ಇವತ್ತು ನಮ್ಮ ಧರ್ಮಸ್ಥಳದಿಂದ ಅಂದರೆ ಸಂಘದಲ್ಲಿರುವಂಥ ತಾಯಂದಿರು ಇವತ್ತು ಸಂಘದಲ್ಲಿ ಆರ್ಥಿಕ ನೆರವನ್ನು ತಗೊಂಡು ಇವತ್ತು ಅವರ ಕುಟುಂಬದಲ್ಲಿ ಅಂದರೆ ಅವರಿಗೆ ಬೇಕಾದಂಥ ಇವತ್ತು ನಾವು ನೋಡಿದೆವು ಸರ್, ಈಗೆಲ್ಲ ನೋಡಿದ್ವಿ ನಾವು, ಹೌದಲ್ವಾ? ಈ 2 ಎಕರೆಯಲ್ಲಿ ಅಂದರೆ ತುಂಡು ಭೂಮಿಯಲ್ಲಿ ಹಿಂಡು ಬೆಳೆಗಳು ಅನ್ನೋ ಹಾಗೆ ನಮ್ಮ ರೈತರು ಕೂಡ ಯಾಕಂದರೆ ಈ ರೀತಿಯಲ್ಲಿ ಮಾಡಬೇಕು. ಯಾಕಂದರೆ ಇವತ್ತು ಅವರು ಶ್ರಮ ಹೇಗೆ ಅಂದರೆ ಪ್ರತಿನಿತ್ಯನೂ ಕೂಡ ಹಗಲು ರಾತ್ರಿ ಅನ್ನದೇ ಅವರ ಕುಟುಂಬ ಈ ಜಮೀನಲ್ಲಿ ದುಡಿತಾ ಇದೆ. ಹಾಗಾಗಿ ಇವತ್ತು ಅವರೇನು ಶ್ರಮ ಪಟ್ಟಿದ್ದಾರೋ ಅದಕ್ಕೆ ಆ ದೇವರು ಪ್ರತಿಫಲ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇವತ್ತು. 2 ಎಕರೆಯಲ್ಲಿ ಅಂದರೆ ತುಂಡು ಭೂಮಿಯಲ್ಲಿ ಹಿಂಡು ಬೆಳೆಗಳು ಅನ್ನೋ ಹಾಗೆ ನಮ್ಮ ರೈತರು ಕೂಡ ಯಾಕಂದರೆ ಈ ರೀತಿಯಲ್ಲಿ ಮಾಡಬೇಕು.
ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.